ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿದೆ. ಇದೀಗ ಈಶ್ವರ್ ಮಲ್ಪೆ ತಂಡ ಕಾರ್ಯಾಚರಣೆಗೆ ಬರುತ್ತೆ ಅನ್ನುವಂತಹ ಮಾಹಿತಿ ಇದೆ. ಉಡುಪಿಯ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಅದು. ಈಶ್ವರ್ ಮಲ್ಪೆ ತಂಡದ ಮೊರೆ ಹೋಗಿದೆ ಜಿಲ್ಲಾಡಳಿತ. ನಿರಂತರವಾದಂಥ ಕಾರ್ಯಾಚರಣೆ ನಡೀತಾ ಇದೆ ಹತ್ತು ಹನ್ನೊಂದು ದಿವಸದಿಂದ. ಆದರೆ ಅಂಥ ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ನದಿಯಲ್ಲಿ ಲಾರಿ ಇರೋದು ಸ್ಕ್ಯಾನ್ನಲ್ಲಿ ಖಚಿತವಾದ ಹಿನ್ನೆಲೆಯಲ್ಲಿ ಈಶ್ವರ್ ಮಲ್ಪೆ ತಂಡ ಇದೀಗ ಕಾರ್ಯಾಚರಣೆಗಿಳಿಯಲಿದೆ. ನದಿಗೆ ಇಳಿದು ಪರಿಶೀಲಿಸೋದಕ್ಕೆ ನದಿಯ ವೇಗ ಕೂಡ ಅಡ್ಡಿಯಾಗಿದೆ. ಹೌದು, ಯಾಕಂದರೆ ಅಷ್ಟು ಸುಲಭ ಅಲ್ಲ. ಎನ್ ಡಿ ಆರ್ ಎಫ್ ಬರಲಿ, ಎಸ್ ಡಿ ಆರ್ ಎಫ್ ಬರಲಿ, ಈಶ್ವರ್ ಮಲ್ಪೆ ತಂಡ ಇರಲಿ, ಯಾರೇ ಆಗಿದ್ರೂ ಕೂಡ ಅವರೆಲ್ಲರೂ ಮನುಷ್ಯರು. ಅವರನ್ನು ಕೂಡ ಆ ರಕ್ಷಣಾ ತಂಡ ಕೂಡ ಬಹಳ ಜಾಗ್ರತೆಯಿಂದ ಕಾರ್ಯಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕಾಗತ್ತೆ. ಹಾಗಾಗಿ ನದಿಯ ನೀರಿನ ರಭಸ ಕೂಡ, ವೇಗ ಕೂಡ ಹೆಚ್ಚಾಗಿರೋದ್ರಿಂದಾಗಿ ಅಷ್ಟು ಸುಲಭವಾಗಿ ನೀರಿನಲ್ಲಿ ಇಳಿಯೋದು ಬಹಳ ಕಷ್ಟ. ಆದರೆ ನೋಡಿ, ನದಿಯಲ್ಲಿ ಲಾರಿ ಇರೋದು ಸ್ಕ್ಯಾನಿಂಗ್ನಲ್ಲಿ ಗೊತ್ತಾಗಿದೆ. ಸೊ ಹಾಗಾಗಿ ನದಿಗಿಳಿದು ಪರಿಶೀಲಿಸಬೇಕು ಅನ್ನುವಂಥ ಒಂದಷ್ಟು ತಯಾರಿ ಮಾಡ್ತಾ ಇದ್ದರೆ ನದಿಯ ನೀರಿನ ವೇಗ ಕೂಡ, ರಭಸ ಕೂಡ ಹೆಚ್ಚಾಗಿದೆ. ಅಧಿಕ ಹರಿವಿನ ಹಿನ್ನೆಲೆಯಲ್ಲಿ ಡ್ರೈವಿಂಗ್ಗೆ ನೌಕಾಪಡೆ ಹಿಂದೇಟು ಹಾಕ್ತಾ ಇದೆ. ಡೈವಿಂಗ್ ಮಾಡಿ ಏನಾದರೂ ಹುಡುಕಾಟವನ್ನು ನಡೆಸ್ಬೋದಂತ. ಆದರೆ ನದಿಗಿಳಿದು ಕಾರ್ಯಾಚರಣೆ ಮಾಡ್ತೀವಿ ಅಂಥೇಳಿ ಈಶ್ವರ್ ಮಲ್ಪೆ ತಂಡ ಹೇಳ್ತಾ ಇದೆ. ಬಟ್ ರಭಸ ಹೆಚ್ಚಾಗಿರೋದ್ರಿಂದಾಗಿ ಎಲ್ಲ ನೋಡಿ ನಂತರ ಈ ಕಾರ್ಯಾಚರಣೆಯನ್ನು ಮಾಡಲಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.